ಸ್ನೇಹಿತರೆ, ಕವಿತಾ ಫ್ಯಾಷನ್ ಲೋಕಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನಲ್ಲಿ ನಮಗೆ ಒಂದು ಮದುವೆ ಆರ್ಡರ್ ಬಂದಿದೆ. ಆ ಮದುವೆ ಆರ್ಡ್ರಲ್ಲಿ ನಾನು ಯಾವ್ಯಾವ್ದು ಬಟ್ಟೆ ಹೊಲ್ದಿದ್ದೀನಿ ಅಂತ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಗೌನ್ ಸುಲಿತಾ, ಗೌನ್ ಇದು ಚಿಕ್ಕ ಮಕ್ಕಳದು ಗೌನ್ ಇದು ನೋಡಿ. ಲೆಂತ್ ಇಷ್ಟುದ್ದ ಬರುತ್ತೆ, ಒಂದು 10 ವರ್ಷ ಹುಡುಗಿ ಅನಿಸುತ್ತೆ. ಇದಕ್ಕೆ ಕೋಟ್ ಬರುತ್ತೆ, ಸ್ಲೀವ್ ಲೆಸ್ ಬರುತ್ತೆ. ಇದು ನೆಕ್ ಬಾರ್ಡರ್ ತೊಗೊಂಡು ಈ ಥರ ಡಿಸೈನ್ ಮಾಡಿದ್ದೀನಿ ನಾನು ಇದಕ್ಕೆ. ಮತ್ತು ಇದಕ್ಕೆ ಕೋಟ್ ಬರುತ್ತೆ. ಈಗ ಕೋಟು ಕಟ್ಕೊಳ್ಳೋಕ್ಕೆ ಡೋರಿ ಕೊಟ್ಟಿದ್ದೀನಿ, ಈ ಥರ ಬಂಚಸ್ ಹಾಕಿದ್ದೀನಿ ನಾನು. ಇದೊಂದು ಗೌನು, ಮತ್ತು ಇದು ಪಿಂಕ್ ಪರ್ಪಲ್ ಗೌನ್ ಇದು. ಇದನ್ನು ಒಂದು 12 ವರ್ಷ ಹುಡುಗಿ ಅನಿಸುತ್ತೆ ಇದು. ಇದನ್ನು ಹೊಲಿಯಕ್ಕೆ ಕೊಟ್ಟಿದ್ದಾರೆ ಅವರು. ಈ ಥರ ಇದೆ ಬ್ಲೌಸ್ ಗೌನ್ ಇದು ಲೆಂತ್. ಇದಕ್ಕೂ ಸೇಮ್ 4 ಗೌನ್ ಹೊಲಿದು, 4 ಗೌನಿಗೂ ಒಂದೇ ಮನೆಯವ್ರದ್ದೇ ಅಕ್ಕ ತಂಗಿ ಅಕ್ಕ ತಂಗಿದೆ ಇದು. ಅವ್ರಿಗೂ ಕೋಟು ಸ್ಲೀವ್ಲೆಸ್ಸು, ಇದು ಕೋಟ್ ಈ ಥರ ಟ್ರಯಾಂಗಲ್ ಶೇಪ್ ಕೊಟ್ಟು ಇದಕ್ಕೆ ಲೇಸ್ ಹಾಕಿದ್ದೀನಿ. ಇದಕ್ಕೂ ಮತ್ತು ಫಸ್ಟ್ ತೋರ್ಸೋದು ಕಲರ್ ಈ ಥರ ಬರುತ್ತೆ. ಇದು ಒಂದು 15 ವರ್ಷ ಹುಡುಗಿ ಅನಿಸುತ್ತೆ ಇದು. ಗೌನ್ ಹೊಲ್ಸ್ಕೊಂಡಿದ್ದಾರೆ ಅವರೂ ಅಷ್ಟೇ, ಕೋಟ್ ಹೊಲ್ಸ್ಕೊಂಡಿದ್ದಾರೆ. ಸ್ಲೀವ್ಲೆಸ್ ಬರುತ್ತೆ ಇದಕ್ಕೆ. ನಾನು ಬಾರ್ಡ್ರಲ್ಲೇ ಈ ಥರ ಡಿಸೈನ್ ಮಾಡಿದ್ದೀನಿ ನೆಕ್ಕಿಗೆ, ಫ್ರಂಟ್ ನೆಕ್ಕಿಗೆ. ಹಿಂದೆ ಜಿಪ್ ಕೊಟ್ಟಿದ್ದೀನಿ, ಆಲ್ಮೋಸ್ಟ್ ಅದಕ್ಕೆಲ್ಲ ಜಿಪ್ ಕೊಟ್ಟಿದ್ದೀನಿ ನಾನು. ಇದು ರೆಡ್ ಪಿಂಕ್ ಕಲರ್, ತುಂಬ ಚೆನ್ನಾಗಿದೆ ಕಲರ್ ಇದು. ನೋಡಿ ಲೆಂತು ಅದು 55 ಬರುತ್ತೆ ಇದು. ಇದಕ್ಕೆ ಕೋಟು ಈ ಥರ ಕೋಟ್ ಬರುತ್ತೆ. ಇದಕ್ಕೂ ಅಷ್ಟೇ ಈ ಥರನೇ ಶೇಪ್ ಕೊಟ್ಟಿದ್ದೀನಿ. 4 ಹೂವು ಅದೇ ಥರನೇ ಇದೆ. ಇದಕ್ಕೆಲ್ಲ ಕುಚ್ಚು ಕಟ್ಕೊಳ್ಳೋಕೆ ಈ ಥರ ಕೊಟ್ಟಿದ್ದೀನಿ. ಇದು ರಾಮ ಗ್ರೀನ್ ಕಲರು. ಇವ್ರಿಗೂ ಸ್ಲೀವ್ಲೆಸ್ಸೇ ಇದೆ. ಇದು ಸ್ಲೀವ್ಗೆ ಪೈಪಿಂಗ್ ಹೊಡೆದಿದ್ದೀನಿ, ಹಿಂದೆ ಜಿಪ್ ಹಾಕಿದ್ದೀನಿ ನಾನು. ಹಿಂದೆಗಡೆ ಏನು ಡಿಸೈನ್ ಇಟ್ಟಿಲ್ಲ. ನೆಕ್ಕಿಗೆ ಮಾತ್ರ ಅಕ್ಕ ತಂಗಿಗೆ ಒಂದೇ ಥರನೇ ನೆಕ್ ಬೇಕು ಅಂದಿದ್ರು, ಅವ್ರಿಗೆ ಬಾರ್ಡಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಇದು ಸ್ಲೀವ್ ಲೆಂತು 55 ಬರುತ್ತೆ. ಅವರಿಬ್ಬರು ಒಂದೇ ಹೆಚ್ಚು ಕಮ್ಮಿ ಸೈಜ್ ಇದ್ದಾರೆ. ಇದಕ್ಕೆ ಕೋಟು ಸೇಮ್ 4 ಗೌನುಗೂ ಅದು ಮದುವೆ ಬ್ಲೌಸ್, ಮದುವೆ ಇರೋದ್ರಿಂದ ಅವರು ಒಂದೇ ಥರನೇ ಹೊಲ್ಸ್ಕೊಂಡಿದ್ದಾರೆ. ಅವರಿಗೆ ಕೋಟ್ ಬರುತ್ತೆ. ಇದು ಬಫ್ ಬರುತ್ತೆ, ಇಲ್ಲಿ ಅರ್ಧ ಸ್ಲೀವ್ ಬರುತ್ತೆ, ಬಫ್ ಬರುತ್ತೆ. ಇದು ಈ ಥರ ಇದೆ. 4 ಗೌನ್ ಹೊಲ್ಸ್ಕೊಂಡಿದ್ದಾರೆ ಅವರು. ಮತ್ತು ನೋಡಿ ಈ ಕಲರ್ ಸ್ಯಾರಿ ಇದು. ಈ ಕಲರ್ ಸ್ಯಾರಿಗೆ ಈ ಕಲರ್ ಬ್ಲೌಸು. ಇದಕ್ಕೆ ನಾನು ವರ್ಕ್ ಮಾಡಿದ್ದೀನಿ ನೋಡಿ. ಲೀಫ್, ದೊಡ್ಡ ಲೀಫ್ ಕೊಟ್ಟು ಸಣ್ಣ ಸಣ್ಣ ಲೀಫ್ ಕೊಟ್ಟಿದ್ದೀನಿ. ಬಾಲ್ ಚೈನ್ ಅಟ್ಯಾಚ್ ಮಾಡಿದ್ದೀನಿ. ಸ್ಲೀವ್ ಒಂದು ಫ್ಲವರ್ ಕೊಟ್ಟಿದ್ದೀನಿ.
ಈ ಥರ ಬರುತ್ತೆ. ಈ ಸೀರೆಗೆ ಈ ಇದು ಮ್ಯಾಚಿಂಗ್. ಇದು ಒಂದೇ ಥರ ಸೀರೆ, 4 ಸೀರೆ ತಂದು ಕೊಟ್ಟಿದ್ದಾರೆ ಅವರು. ಅವರು ಒಂದೇ ಥರ ಸೀರೆ ಉಟ್ಕೋಬೇಕು ಅಂತ ಅವರು. ನೋಡಿ, ಇದಕ್ಕೆ ಇದು ಬ್ಲೌಸು. ಬ್ಲೌಸ್ಗೆ ಅವರು ನನಗೆ ವರ್ಕೇನು ಬೇಡ, ಸ್ಟೋನ್ ಲೇಸ್ ಹಾಕ್ಕೊಡಿ ಅಂತ ಹೇಳಿದರು. ಸ್ಟೋನ್ ಲೇಸ್ ಹಾಕ್ಕೊಟ್ಟಿದ್ದೀನಿ ನಾನು. ಮತ್ತು ಫ್ರಂಟನ್ನು ಇದೇ ಥರ ಹಾಕ್ಕೊಟ್ಟಿದ್ದೀನಿ ನಾನು. ಇದಕ್ಕೆ ಶಾರ್ಟಾಗಿ ಅವರು ಒಂದೆರಡು ಬಫ್ ಕೊಡಿ ಅಂತ ಮೇಲೆ ಹೇಳಿದರು, ಕೊಟ್ಟಿದ್ದೀನಿ. ಇದು ರೆಡಿಮೇಡ್ ತೊಗೊಂಡು ಬಂದು ಹೊಲ್ಕೊಟ್ಟಿದ್ದೀನಿ ಅವ್ರಿಗೆ. ಸ್ಲೀವಿಗೆ ಕೆಳಗಡೆನೂ ಲೇಸ್ ಬರುತ್ತೆ, ಎರಡೂ ಕಡೆನೂ. ಸೀರೆ ಈ ಥರ ಇದೆ, ಕಲರ್ ಚೆನ್ನಾಗಿದೆ, ಲೈಟ್ ಪಿಂಕು ಗೋಲ್ಡಲ್ಲಿ. ಸೇಮ್ ಇನ್ನೊಂದು ಕಲರ್ ಸ್ಯಾರಿನೇ ಇದು. ಇನ್ನೂ ಎರಡು ಇದ್ದಾವೆ, ಹೊಲಿಬೇಕು. ಸದ್ಯಕ್ಕೆ ಈಗ ಹೊಲ್ದ್ಬಿಟ್ಟು ಇರೋಷ್ಟನ್ನ ಕೊಟ್ಕಳಿಸ್ತೀನಿ ನಾನು. ಇದು ಸೇಮ್ ಬರುತ್ತೆ ಅವ್ರಿಗೆ. ಇದು ಬೇರೆಯವ್ರದ್ದು, ಅಕ್ಕ ತಂಗಿ ಅವ್ರದ್ದನ್ನೇ, ರಿಲೇಷನ್ ಅವ್ರದ್ದನ್ನೇ. ನೋಡಿ, ಈ ಥರ ನೆಕ್ಕುಗೆ ಗೋಲ್ಡ್ ಕಲರಲ್ಲಿ ಲೇಸ್ ಹಾಕಿದ್ದೀನಿ, ಸ್ಟೋನ್ ಲೇಸು. ಸ್ಲೀವ್ಗೆ ಈ ಥರ ಕೊಟ್ಟಿದ್ದೀನಿ, ಸ್ಲೀವ್ಗೂ ಲೇಸ್ ಹಾಕಿದ್ದೀನಿ ನಾನು. ಇದಕ್ಕೇನು ಬಫ್ ಇಲ್ಲ ಇವರಿಗೆ, ಎಲ್ಲ ಅರ್ಧ ಸ್ಲೀವ್ ಇದು, 10 ಇಂಚ್ ಸ್ಲೀವ್ ಇದು. ಫ್ರಂಟನ್ನು ಒಂದು ಲೈನ್ ಲೇಸ್ ಕೊಟ್ಟಿದ್ದೀನಿ. ಇದು ಈ ಥರ ಸ್ಯಾರಿ ಇದೆ ಇದು. ಇದಕ್ಕೆ ಟ್ರಾನ್ಸ್ಪರೆಂಟ್ ಸೆರಗುಗೆ ಕುಚ್ಚಿ ಈ ಥರ ಕೊಟ್ಟಿದ್ದಾರೆ, ಆ ಕುಚ್ಚಿಗೆ ಬ್ಲೌಸ್ ಈ ಥರ ಕೊಟ್ಟಿದ್ದಾರೆ. ನಮಗೇನು ಜಾಸ್ತಿ ವರ್ಕ್ ಬೇಡ ಅಂದಿದ್ರು. ಈ ಥರ ನೋಡಿ ಬಾಕ್ಸ್ ಶೇಪ್ ಕೊಟ್ಟು ಒಂದು ಲೇಸ್ ಹಾಕಿದ್ದೀನಿ. ಸ್ಲೀವ್ಗೆಲ್ಲನೂ ಅದರಲ್ಲೇ ಬಂದಿತ್ತು. ಮತ್ತು ಹಿಂದೆ ಕಟ್ಕೊಳ್ಳೋಕೆ ಡೋರಿ ಕೊಟ್ಟಿದ್ದೀನಿ. ನೋಡಿ, ಇದೊಂದು ಯೆಲ್ಲೋ ಕಲರು ಮತ್ತು ಗ್ರೀನ್ ಕಲರು ಸ್ಯಾರಿ ಇದು. ಇದಕ್ಕೆ ಬ್ಲೌಸ್ ಇದು. ಇದಕ್ಕೆ ಬ್ಲೌಸ್ಗೆ ಸ್ವಲ್ಪ ಡಿಸೈನ್ ಮಾಡಿದ್ದೀನಿ ನಾನು. ನೆಕ್ಕಿಗೆ ಡಿಸೈನ್ ಏನು ಬೇಡ, ಒಂದು ಲೇಸ್ ಹಾಕಿದ್ರು, ಲೇಸ್ ಹಾಕಿದ್ದೀನಿ ನೋಡಿ. ಬಾಕ್ಸ್ ಶೇಪ್ ಹೊಡೆದು ಲೇಸ್ ಹಾಕಿದ್ದೀನಿ. ಹಿಂದೆ ಕಟ್ಟೋಕೆ ಡೋರಿ ಕೊಟ್ಟಿದ್ದೀನಿ. ಮತ್ತು ವಿ ಬಫ್ ಇಕ್ಸ್ಕೊಂಡಿದ್ದಾರೆ, ಶಾರ್ಟಾಗಿ ವಿ ಬಫ್ ಇಕ್ಸ್ಕೊಂಡು ಅದೇ ಸ್ಯಾರಿ ಬಟ್ಟೆಯಲ್ಲೇ ಡಿಸೈನ್ ಮಾಡೋಕ್ಕೆ ಹೇಳಿದ್ದಾರೆ. ಲಂಗ ಬ್ಲೌಸ್ ಹೊಲ್ದಿದ್ದೀನಿ ನೋಡಿ. ಲಂಗ ಬ್ಲೌಸು ಅದೇ ಎರಡು ಗೋನು ದೊಡ್ಡವ್ರಿಗೆ ಹೊಲ್ದಿದ್ದೆ ಅಂದ್ನಲ್ಲ, ಅವ್ರಿಗೆ ಲಂಗ ಬ್ಲೌಸ್ ಇದು. ಗೋಲ್ಡು ಮೆರೂನ್ ಕಲರು ಬಾರ್ಡ್ರು, ದೊಡ್ಡ ಬಾರ್ಡ್ರ್ ಇದೆ ಇದಕ್ಕೆ.
ನೋಡಿ, ಈ ಥರ ವರ್ಕ್ ಮಾಡಿದ್ದೀನಿ ನಾನು. ಥರ ಬ್ಯಾಕ್ ಬಟನ್ ಇದು, ಫ್ರಂಟ್ ಕಪ್ಸ್ ಹಾಕ್ಸಿದ್ದಾರೆ ಅವರು. ಮತ್ತು ಇಲ್ಲಿ ಒಂದು ಸ್ವಲ್ಪ ಬಫಿಕೆ ಅಂತ ಹೇಳಿದರೆ ಉದ್ದ ಸ್ಲೀವ್ ಇದೆ ಅವರಿಗೆ. ಈ ಥರ ಮಾಡಿ ರೆಡಿಮೇಡ್ ಡೋರಿ ಕೊಟ್ಟಿದ್ದೀನಿ. ಡೋರಿಗೆ ಈ ಥರ ಬಂಚಸ್ ಹಾಕಿದ್ದೀನಿ. ಇದು ಬ್ಯಾಕ್ ಈ ಥರ ಬರ್ತದೆ, ಈ ಥರ ಬರ್ತದೆ. ಇದೆಲ್ಲ ಮದುವೆ ಬಟ್ಟೆಗಳು ಇದು ತೊಗೊಂಡು ಹೋಗ್ತಾರೆ ಅವ್ರದ್ದು. ತಮಿಳ್ನಾಡಲ್ಲಿ ಅನ್ಸುತ್ತೆ ಮದುವೆ ಅನ್ಸುತ್ತೆ ಅವ್ರದ್ದು. ಅವ್ರು ಈಗ ಬಂದು ತೊಗೊಂಡು ಹೋಗ್ತಾರೆ, ಅದಕ್ಕೆ ವೀಡಿಯೋ ಮಾಡ್ಕೊಂಡು ಬಿಡೋಣ ಕೊಡಬೇಕಾದ್ರೆ ಅಂತ. ಇದು ಇನ್ನೊಂದು ಲೆಹಂಗಾ, ಇದು ಲಂಗ ದಾವಣಿ. ಇದು ಗೋಲ್ಡ್ ಕಲರು ಮತ್ತು ಮೆರೂನ್ ಕಲರಲ್ಲಿ ಡಿಸೈನ್ ಚೆನ್ನಾಗಿದೆ ಇದು. ಇದಕ್ಕೆ ಬ್ಲೌಸು ಈ ಥರ ಹೊಲ್ಸ್ಕೊಂಡಿದ್ದಾರೆ. ಫ್ರಂಟು ಇದು ಬ್ಯಾಕ್ ವಿ ಥರ ಬರುತ್ತೆ ಇದು. ಮತ್ತು ಸ್ಲೀವಿಗೆ ಇದು ವಿ ಬಫ್ ದೊಡ್ಡದಿಕ್ಕಿಸ್ಕೊಂಡಿದ್ದಾರೆ ಇವರು. ಈ ಥರ ಬರುತ್ತೆ. ಫುಲ್ಲು ತೋಳುನು ಬಾರ್ಡ್ರೆ ಬರುತ್ತೆ. ಅವರಿಗೆ ಈ ಥರ ಡಿಸೈನ್ ಬೇಕು ಅಂತ ಹೇಳಿದ್ರು, ಅದಕ್ಕೆ ವಿ ಬಫ್ ಇಟ್ಟಿದ್ದೀನಿ ಇದಕ್ಕೂ. ಈ ಥರ ಬರುತ್ತೆ. ಇದಕ್ಕೂ ಕಪ್ಸ್ ಹಾಕ್ಸ್ಕೊಂಡಿದ್ದಾರೆ ಇವರು. ರೆಡಿಮೇಡ್ ಡೋರಿ ಕೊಟ್ಟಿದ್ದೀನಿ, ಇದಕ್ಕೆ ಬಂಚಸ್ ಹಾಕ್ಬೇಕೀಗ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.